ಎಷ್ಟು ಆರ್ಡ್ರು? ನಾಲ್ಕು ಆರ್ಡ್ರ್ ಮಾಡಿದ್ದೀನಿ. ನಾಲ್ಕು ಆರ್ಡ್ರಿಗೆ ಸಾವಿರದ ನಾನ್ನೂರ ಏಳು ರೂಪಾಯಿ ಮಾಡಿದ್ದೀನಿ ಗುರು. ಹದಿಮೂರು ಕಿಲೋಮೀಟ್ರಿಗೆ ಎಷ್ಟು ಕೊಟ್ಟವನು ನೋಡ್ಬೋದು ಇಲ್ಲಿ, ನಾನ್ನೂರ ಮೂವತ್ತು ರೂಪಾಯಿ ಕೊಟ್ಟವನೆ. ಮತ್ತು ಇನ್ನೊಂದು ನೋಡಿ ಇಲ್ಲಿ,
अरे भैया भैया एक सेकंड रुको। हाँ, इधर एक रथ, वो जो होता है ना रथ यात्रा, वो रथ।
ಅರವತ್ತ್ಮೂರು ನಿಮಿಷ ಬಂದಿದ್ದೀನಿ ಇದಕ್ಕೆ, ಇಪ್ಪತ್ತಾರು ಕಿಲೋಮೀಟ್ರಿಗೆ ಗುರು. ಈ ವಾಲೆ ಈಸ್ಕು ಬಿಡಿಸ್ಕೊಳೋವರೆಗೂ ನಂಗೆ ನೆಮ್ಮದಿ ಇರಲಿಲ್ಲ ಗುರು, ಅದಕ್ಕೆ ಬಿಡಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಇಲ್ಲ ಸ್ನೇಹಿತರೆಲ್ಲರಿಗೂ ನಂದು ಹೊಸ ಬ್ಲಾಗ್ಗೆ welcome. ನಾನು ಹಳೆ ಏರಿಯಾ ಸೈಡ್ ಸ್ವಲ್ಪ ಹೋಗ್ಬೇಕಾಗಿತ್ತು. ಅಲ್ಲಿ ಕಿವಿ ಓಲೆ ಒಂದು ಇಕ್ಕಿದೆ, ಅದು ಹೇಳಿದ್ ನಾನು ನಿಮ್ಮ ಲಾಸ್ಟ್ ವಿಡಿಯೋದಲ್ಲಿ ಕಿವಿ ಓಲೆ ಎಲ್ಲ ಇಕ್ಕಿಸ್ಕೊಂಡಿದ್ದೀನಿ ಅಂತ. ಆ ಕಿವಿ ಓಲೆ ಬಿಡಿಸ್ಕೋಬೇಕು. ಆ ಏರಿಯಾ ಸೈಡ್ ಹೋಗೋಣ ಅಂತಿದ್ದೆ. ಆ ಏರಿಯಾ ಸೈಡ್ ಒಂದು ಆರ್ಡರ್ ಬಿತ್ತು, ಖುಷಿ ಆಯಿತು ನನಗೆ. ನಮ್ಮ ಹತ್ರ ಎಲ್ಲಿ ನೋಡ್ಬೋದು, ಇಪ್ಪತ್ತಾರು ಕಿಲೋಮೀಟ್ರು ನಾನ್ನೂರೈವತ್ತು ರೂಪಾಯಿ ಕೊಟ್ಟವನೆ. ಹೆಬ್ಬಾಲ ಕೆಂಪಾಪುರ ಅಲ್ಲೇ. ಬೇರೆದಲ್ಲೆಲ್ಲ ಕೊಟ್ಟ ಅಲ್ಲಿ ನೋಡ್ಬೋದು. ಕೋರ್ಮಂಗ್ಲದೇ ಕೋರ್ಮಂಗ್ಲಗೆ ಅವಾಗಿಂದ ಬಡ್ಕೊತೈತೆ, ಯಾರು ಎತ್ಕೊಂತ ಇಲ್ಲ, ಯಾರು ಎತ್ಕೊಂಡ್ರು. ಇವಾಗ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ, ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆನೋ ಮುಂದೆನೋ ಗೊತ್ತಿಲ್ಲ, ಇಲ್ಲೇ ಇಲ್ಲಿ ನೋಡ್ಬೋದು ಬಂದಿದ್ದೀನಿ ಲೊಕೇಶನ್ ಹತ್ರ. ಬರ್ತೀನಿ ಅಂತ ಹೇಳೋರು ಫೋನ್ ಮಾಡಿದರು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಪಿಕ್ ಮಾಡ್ಕೊಂಡೋಗಿ ಅಲ್ಲಿ ಡ್ರಾಪ್ ಮಾಡಿ ಅಲ್ಲಿ ಓಲೆ ಬಿಡಿಸ್ಕೋಬೇಕು, ಆ ಓಲೆ ಬಿಡಿಸ್ಕೊತೀನಿ. ಬನ್ನಿ ಪಿಕ್ ಮಾಡಿ ಡ್ರಾಪ್ ಮಾಡಬೇಕಾದ್ರೆ ನಿಮ್ಗೆ ಸಿಗ್ತೀನಿ. ಆ ಕಿವಿ ಓಲೆನೂ ಬಿಡಿಸ್ಕೊತೀನಿ. ಅದು ಎಷ್ಟು ಅರೌಂಡು ಹನ್ನೆರಡು ಸಾವಿರ ಏನೋ ಇಕ್ಕಿದ್ದು. ಬನ್ನಿ ಪಿಕ್ ಮಾಡಿ ಡ್ರಾಪ್ ಮಾಡ್ಬೇಕಾದ್ರೆ ನಿಮ್ಗೆ ಸಿಗ್ತೀನಿ. ಗೈಸ್, ನಮ್ಮ ಹತ್ರಲ್ಲಿ ಅದೇ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡಿದ್ಮೇಲೆ ರ್ಯಾಪಿಡೋದಲ್ಲಿ ಒಂದೇ ಒಂದು ಆರ್ಡರ್ ಬಿತ್ತು, ಅಲ್ಲಿ ಲೋಕಲ್ಲು ಎಪ್ಪತ್ತೇಳು ರೂಪಾಯಿ ಅದು ಮಾಡಿದೆ. ಅದು ಮಾಡಿ ಮತ್ತು ಅದೇ ಹೇಳಿದ್ದಲ್ಲ ನಿಮ್ಗೆ ಓಲೆ ಬಿಡಿಸ್ಕೋಬೇಕು ಅಂತೇಳಿ, ಅದೇ ಬಿಡಿಸ್ಕೊಳಕ್ಕೆ ಹೋಗಿದ್ದೆ. ಅದೇ ಲೇಟ್ ಆಯಿತು ಗುರು, ಅಲ್ಲೇ ಬಿಡಿಸ್ಕೊಂಡೆ. ಹದಿಮೂರು ಸಾವಿರ ಏನೋ ಆಯಿತು. ಬಿಡಿಸ್ಕೊಂಡು ಹಾಕ್ಕೊಂಡಿದ್ದೀನಿ ನೋಡ್ಬೋದು. ಇದು ರೆಡ್ ಐತೆ ಮತ್ತು ಈ ಕಡೆ ವೈಟ್ ಐತೆ. ಇಲ್ಲಿ ಕಾಣಿಸ್ತೈತೆ ವೈಟು, ನೋಡ್ಬೋದು ವೈಟ್ ಐತೆ. ಹಾಕ್ಕೊಂಡಿದ್ದೀನಿ ಇವಾಗ. ಹೆಂಗೈತೆ ಅಂತ ಒಂದು ಕಮೆಂಟ್ ಹಾಕಿರಿ ವಾಳೆ. ಗುರು, ಈ ವಾಲೆ ಈಸ್ಕು ಬಿಡಿಸ್ಕೊಳೋವರೆಗೂ ನಂಗೆ ನೆಮ್ಮದಿ ಇರಲಿಲ್ಲ ಗುರು, ಅದಕ್ಕೆ ಬಿಡಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ರ್ಯಾಪಿಡೋದಲ್ಲಿ ಒಂದು ಮಾಡಿದೆ, ಮತ್ತು ನಮ್ಮ ಯಾತ್ರೆಯಲ್ಲಿ ಒಂದು ಒಂದೇ ಒಂದು ಆರ್ಡರ್ ಮಾಡಿದೆ, ನಾನ್ನೂರ ಐವತ್ತ ಎಂಟು ರೂಪಾಯಿ. ಹ್ಞೂ ಇಲ್ಲಿ ನೋಡ್ಬೋದು ಅರವತ್ತ್ಮೂರು ನಿಮಿಷ ಬಂದಿದ್ದೀನಿ ಇದಕ್ಕೆ, ಇಪ್ಪತ್ತಾರು ಕಿಲೋಮೀಟ್ರಿಗೆ. ನನಗೆ ಕಿಲೋಮೀ ನಾನ್ನೂರ ಐವತ್ತೆಂಟು ರೂಪಾಯಿ, ಕಿಲೋಮೀಟ್ರಿಗೆ ಹದಿನೇಳು ರೂಪಾಯಿ ಕೊಟ್ಟವನೆ, ಪರವಾಗಿಲ್ಲ. ಆರ್ಡ್ರ್ ಕಂಪ್ಲೀಟ್ ಮಾಡಿ ಅದೇ ಇವಾಗ ವಾಲೆ ಬಿಡಿಸ್ಕೊಂಡು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ, ಯಾವುದಾದ್ರು ಆರ್ಡ್ರ್ ಬೀಳತ್ತೆ ಏನು ಅಂತ. ಯಾವುದೂ ಇನ್ನೂ ಬಡ್ಕೊಂಡಿಲ್ಲ. ಊಬರು ಆನ್ ಮಾಡಿ ಇಕ್ಕಿರ್ತೀನಿ, ಯಾವುದಾದ್ರು ಬೀಳತ್ತೆ ನೋಡೋಣ. ಇಲ್ಲಿ ಬಿದ್ದಿಲ್ಲ ಅಂದರೆ ಮುಂದೆ ಎಲ್ಲಾದರೂ ಹೋಗಿ ನೋಡೋಣ. ಇಲ್ಲಿ ನೋಡ್ಬೋದು ಎರಡು ಕಿಲೋಮೀಟ್ರ್ ಪಿಕಪ್ಪು, ಡ್ರಾಪು ಒಂದು ಕಿಲೋಮೀಟ್ರ್, ಎರಡು ಕಿಲೋಮೀಟ್ರು ಐವತ್ತು ರೂಪಾಯಿ ಕೊಡ್ತಾವನೆ. ಊಬರ್ ಆನ್ ಮಾಡಿ ಇಕ್ಕಿರ್ತೀನಿ, ಯಾವುದಾದ್ರು ಬೀಳತ್ತಾ ನೋಡೋಣ. ಊಬರ್ ಎಲ್ಲಾದರೂ ಊಬರು ಇನ್ಸೆಂಟಿವ್ ಐತೆ, ಇದೆಲ್ಲ ಇನ್ಸೆಂಟಿವ್ ಮಾಡೋಕೆ ಕಷ್ಟ ಗುರು ಇವಾಗ. ಸರಿ ಓಕೆ, ಆರ್ಡ್ರ್ ಯಾವ್ದಾದ್ರು ಬಿದ್ಮೇಲೆ ನಿಮಗೆ ಸಿಗ್ತೀನಿ ಬನ್ನಿ.
मैं उधर सामने पॉइंट है, देखो गाड़ी आ रहा है, उधर से ही घुसा घुसा है, इधर ही सामने ही वो आ गया। हाँ, लेफ्ट में से।
अरे भैया भैया एक सेकंड रुको। हाँ, इधर एक रथ, वो जो होता है ना रथ यात्रा, वो रथ बन रहा है, उसके सामने आपका गाड़ी खड़ा था, एक एक करके बाइक।
ಗುರು ಏನು ಗುರು ರೇಟ್ ಇದು ಊಬರಲ್ಲಿ? ರಮ್ಮಣ್ಣೆ ಸಖತ್ತಾಗಿ ಕೊಡ್ತಾವ ರೇಟ್ ಅಂತೂ ಊಬರಲ್ಲಿ. ಇವಾಗ ಮಳೆ ಬೇರೆ ಬಳ್ ಮಳೆ ಬೇರೆ ಬರ್ತೈತೆ, ಅದಕ್ಕೆ ಅನ್ಸತ್ತೆ, ಇಲ್ಲಾಂದ್ರೆ ಏನ್ ಸೀನ್ ಅಂತ ಗೊತ್ತಿಲ್ಲ. ಈ ನನಗ್ ಮಾತ್ರ ಕೊಡ್ತಾವನ ಇಲ್ಲಾಂದ್ರೆ ಮಳೆ ಸೀಸನ್ ಅಲ್ಲಿ ಈ ತರ ಕೊಡ್ತಾನ ಅಂತ ಗೊತ್ತಿಲ್ಲ. ರೇಟ್ ಮಾತ್ರ ಭಯಂಕರ ಕೊಡ್ತಾವನೆ. ನಾಲ್ಕು ಕಿಲೋಮೀಟರ್ ನೋಡಿ, ಆ ನೂರ ಐವತ್ತೈದು ರೂಪಾಯಿ, ನೂರ ಐವತ್ತಾರು ರೂಪಾಯಿ ಕೊಡ್ತಾವನೆ ನಾಲ್ಕು ಕಿಲೋಮೀಟರ್ ಗುರು. ನನ್ಗೆ ನೋಡಿ ಆ ಹನ್ ಹದಿಮೂರು ಕಿಲೋಮೀಟರ್ಗೆ ಎಷ್ಟು ಕೊಟ್ಟವನು ನೋಡ್ಬೋದು ಇಲ್ಲಿ, ನಾನ್ನೂರ ಮೂವತ್ತು ರೂಪಾಯಿ ಕೊಟ್ಟವನೆ. ಮತ್ತೆ ಇನ್ನೊಂದು ನೋಡಿ ಇಲ್ಲಿ, ಇನ್ನೊಂದು ಆ ಹತ್ತೊಂಬತ್ತು ಕಿಲೋಮೀಟರ್ಗೆ ನಾನ್ನೂರ ಇಪ್ಪತ್ತಾರು ರೂಪಾಯಿ ಕೊಟ್ಟವನೆ ಹತ್ತೊಂಬತ್ತು ಕಿಲೋಮೀಟರ್ಗೆ. ಇದು ನೋಡಿ ಹದಿಮೂರು ಕಿಲೋಮೀಟರ್ಗೆ ನಾನ್ನೂರ ಮೂವತ್ತು. ಯಪ್ಪ ಏನು ರೇಟ್ ಕೊಡ್ತಾವನಲ್ಲ. ಇಲ್ಲಿ ನೋಡಿ ತಿರ್ಗಾ ಇನ್ನೊಂದು ಹದಿನಾರು ಕಿಲೋಮೀಟರ್ಗೆ ಮುನ್ನೂರ ಹದಿನೇಳು ರೂಪಾಯಿ ಊಬರು. ಈ ಥರನೇ ಯಾವಾಗ ಕೊಟ್ಬಿಟ್ರೆ ಸೀರಿಯಸ್ ಆಗಿ ಹೇಳ್ತೀನಿ ನೋಡಿ, ಸಖತ್ತಾಗಿ ಅರ್ನಿಂಗ್ ಮಾಡ್ಬೋದು. ನಾನು ನೋಡಿ ನಾಲ್ಕು ಟ್ರಿಪ್ ಮಾಡಿರೋದು, ಎಷ್ಟು ಎಷ್ಟೊತ್ತಿಂದ ಅಂತಾನು ತೋರಿಸ್ತೀನಿ ನೋಡಿ. ಫಸ್ಟ್ ಆರ್ಡ್ರು ಎಷ್ಟೊತ್ತಿಗೆ, ಹನ್ನೆರಡು ಗಂಟೆಗೆ. ಆಮೇಲೆ ಇನ್ನೊಂದು ಬಂದ್ಬಿಟ್ಟು ಎಷ್ಟೊತ್ತಿಗೆ, ಇಲ್ಲಿ ನೋಡಿ ಆರ್ಡ್ರ್ ನೋಡಿ ಹೆಂಗೆ ಕೊಡ್ತಾವನಂತ. ಯಪ್ಪ ನಾ ಮೇರೆ ಸೈಡ್ ಕೊಡಲಿ ಅಂತ ನಾನು ನೋಡ್ತಾ ಇದ್ದೀನಿ. ಏಳು ಕಿಲೋಮೀಟ್ರಿಗೆ ಇನ್ನೂರ ತೊಂಬತ್ತು ರೂಪಾಯಿ ಕೊಡ್ತಾನೆ. ನಮ್ಮ ಮೇರೆ ಸೈಡ್ ಯಾವ್ದಾದ್ರು ಕೊಟ್ಟರೆ ಚೆನ್ನಾಗಿರುತ್ತೆ. ಎಷ್ಟು ಆರ್ಡ್ರು? ನಾಲ್ಕು ಆರ್ಡ್ರ್ ಮಾಡಿದ್ದೀನಿ. ನಾಲ್ಕು ಆರ್ಡ್ರಿಗೆ ಸಾವಿರದ ನಾನ್ನೂರ ಏಳು ರೂಪಾಯಿ ಮಾಡಿದ್ದೀನಿ ಗುರು. ಅಮ್ಮನ್ ಏನು ರೇಟ್ ಕೊಡ್ತಾವನಂದ್ರಪ್ಪ, ಸಾಕಾದಾಗ ಕೊಡ್ತಾವನ ರೇಟ್ ಅಂತೂ. ರ್ಯಾಪಿಡೋ ಮತ್ತು ಇದೆಲ್ಲ ಏನಿಲ್ಲ ಅಲ್ಲಿ. ಇಲ್ಲಿ ನೋಡಿ, ನಂಗೆ ನಮ್ಮ ಏರಿಯಾ ಸೈಡ್ ಬೇಕು, ಏರಿಯಾ ಸೈಡ್ ಕೊಡ್ತಾ ಇಲ್ಲ, ಬೇರೆ ಸೈಡೆಲ್ಲ ಕೊಡ್ತಾವನೆ. ನಮ್ಮ ಏರಿಯಾ ಸೈಡ್ ಒಂದು ಆರ್ಡ್ರ್ ಕೊಟ್ಟರೆ ಇವಾಗ ಸಖತ್ತಾಗಿರುತ್ತೆ. ಊಬರಲ್ಲಿ ಬಂದ್ಬಿಟ್ಟು ಸಾವಿರದ ಆರುನೂರು ಮಾಡಿದ್ದೀನಿ. ಮತ್ತು ಇದರಲ್ಲಿ ಬಂದ್ಬಿಟ್ಟು ರ್ಯಾಪಿಡೋದಲ್ಲಿ ಐನೂರು ಇಟ್ಕೊಳ್ಳಿ. ಏನಾಯ್ತೋ ಗೊತ್ತಿಲ್ಲ ಗುರು, ಓಲಾ ಹೋಯ್ತು, ಓಲಾ ಓಪನ್ನೇ ಆಗ್ತಾ ಇಲ್ಲ. ನೋಡಿ ಈ ಥರ ಬರ್ತೈತೆ, ಆಟೋ I D ಹೋಗ್ಬಿಟ್ಟೈತೆ. ಇವಾಗ ಟೂ ವೀಲರ್ I D ಐತೆ ಇದರಲ್ಲಿ. ನೋಡಿ ಈ ಥರ ಬರ್ತೈತೆ, ಓಪನ್ನು ಆಗ್ತಾ ಇಲ್ಲ ಗುರು, ಏನಾಯ್ತು ಅಂತ ಗೊತ್ತಿಲ್ಲ, ಲಾಗೌಟ್ ಆಗ್ಬಿಟ್ಟೈತೆ I D. Okay, ಗೊತ್ತಿರೋರೊಬ್ರು ಇದ್ದಾರೆ, ಅವ್ರ ಹತ್ರ ಮಾತಾಡೋಣ ಆಗತ್ತೆ, ಮಾಡ್ಕೊತೀನಿ ಓಲಾದು. ಮತ್ತು ಇವಾಗ ಬಂದ್ಬಿಟ್ಟು ಆರ್ಡ್ರ್ ಯಾವುದು ಇಲ್ಲ. ಆಲ್ಮೋಸ್ಟು ಇವಾಗ ಒಂದು ಎಷ್ಟು ಮಾಡಿದ್ದೀನಿ, ಆಲ್ಮೋಸ್ಟ್ ಒಂದು ಎರಡು ಸಾವಿರ ಆಗಿರುತ್ತೆ. ಓಲಾದಲ್ಲಿ ಎಷ್ಟು ಮಾಡಿದೆ ಅಂತ ಗೊತ್ತಿಲ್ಲ, ಓಲಾದಲ್ಲಿ ಮಾಡಿದ್ನೋ ಇಲ್ವೋ ಅಂತಲೂ ಗೊತ್ತಿಲ್ಲ ನನಗೆ. ಇದೊಂದು ಐನೂರು. ಇಲ್ಲಿ ನೋಡಿ ಇದರಲ್ಲಿ ಅರವತ್ತ ಮೂರು ರೂಪಾಯಿ ಕೊಡ್ತಾನೆ ನಾಲ್ಕು ಕಿಲೋಮೀಟ್ರ್ ಪಿಕಪ್ಪು. ಓ ಯಪ್ಪ ಬೇಡ.
ನಮ್ಮ ಏರಿಯಾ ಸೈಡ್ ಒಂದು ಕೊಟ್ಟರೆ ಸಾಕು ಇವಾಗ ನನಗೆ, ನಾನು ಖುಷಿ ಆಗ್ಬಿಡ್ತೀನಿ. ಐನೂರು ಎರಡು ಸಾವಿರ ಆಯಿತು. ಅದೇ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನೂ ಆರ್ಡ್ರು ಯಾವುದು ಇಲ್ಲ. ನೋಡೋಣ ಎಷ್ಟೊತ್ತಿಗೆ ಬೀಳತ್ತೆ ಏನಂತ ನಮ್ಮ ಏರಿಯಾ ಸೈಡು. ಇವತ್ತಿನ ಅರ್ನಿಂಗ್ಸ್ ಹೆಂಗೈತೆ ಏನಂತ ಒಂದು ಕಮೆಂಟ್ ಹಾಕಿರಿ. ನನ್ಗೊಬ್ಬನಿಗೆ ಆಯ್ತಾ ಇಲ್ಲಾಂದ್ರೆ ನಿಮಗೂ ಆಯ್ತಾ ಅಂತಾನು ಕಮೆಂಟ್ ಹಾಕಿ. ಇವತ್ತು ಶನಿವಾರ, ಶನಿವಾರ ಅರ್ನಿಂಗ್ಸ್ ಇದು. ಮರೆ ಮಳೆ ಬೇರೆ ಬರ್ತಾನೆ ಐತೆ ಗುರು. ಇಲ್ಲಿ ನೋಡ್ಬೋದು ಪ್ಯಾಲೇಸ್ ಗ್ರೌಂಡ್ ಹತ್ರ ಇದ್ದೀನಿ. ಮಳೆ ಬೇರೆ ಬರ್ತಾನೆ ಐತೆ. ಹ್ಮ್ ಇಲ್ಲಿ ನೋಡಿ ಪಿಕಪ್ ಎಲ್ಲಿ ಓಯಪ್ಪ. ಹ್ಮ್ ಬೇಡ, ಅದು ಯೂ ಟರ್ನ್ ಮಾಡಿ ಹೋಗ್ಬೇಕು, ಟ್ರಾಫಿಕ್ ಐತೆ.
ಸಿಗರೇಟ್ ಅಂಗಡಿ ಸಿಗಲ್ಲ.
ಗೊತ್ತಿಲ್ಲ ಬ್ರೋ ಸಿಗರೇಟ್ ಅಂಗಡಿ ನಿಮಗೆ
ನಾವು ಆ ಕಡೆ ಯಲಹಂಕದ ಸರ್, ಇಲ್ಲಿ ಬಂದಿದ್ದು ಅದೇ ಬಂದಿದ್ದು.
ಹೌದಾ? ಗೊತ್ತಿಲ್ಲ ಈ ಕಡೆ. ಹ್ಮ್ ಯಾವ್ದು ಇಲ್ಲ. ಇಲ್ಲಪ್ಪ. ಆ ನಮ್ಮ ಏರಿಯಾ ಸೈಡ್ ನನಗೆ ಬೇಕೀಗ. ಈ ತರ ಊಬರಲ್ಲಿ ಡೈಲಿ ಆರ್ಡರ್ ಕೊಟ್ರೆ ಮಾತ್ರ ಬೆಂಕಿ ಗುರು. ಏನಂತೀರಾ ನೀವು ಕಮೆಂಟ್ ಹಾಕಿರೆ. ವೆಯ್ಟ್ ಮಾಡ್ತಾ ಇದ್ದೀನಿ, ನಮ್ಮ ಏರಿಯಾ ಸೈಡ್ ಒಂದು ಕೊಟ್ಬಿಟ್ರೆ ನಂಗೆ ಸಾಕು ಇವಾಗ. ಇಲ್ಲಾಂದ್ರೆ ಇಲ್ಲಿಂದ ಹೋಗ್ತೀನಿ. ಮಳೆ ನೋಡು, ಮಳೆನೂ ಬರ್ತೈತೆ. ಪ್ಯಾಲೇಸ್ ಗ್ರೌಂಡು ಫೈ ಇದು, ಇದು ಫೈ. ಆಟೋ ಫುಲ್ ಎಲ್ಲ ಸಾರಿ ಸಖತ್ ನೀರು ಇದೆಲ್ಲ ನೋಡಿ, ಇದೆಲ್ಲ ನೀರೇ, ತೊಳೆಯಂಗೆ ಇಲ್ಲ. ಇದೆಲ್ಲ ನೋಡಿ ಮಣ್ಣು ಹೆಂಗೈತೆ, ಗಲೀಜಾಗ್ಬಿಟ್ಟೈತೆ ಗುರು ಇದೆಲ್ಲ. ಅಪ್ಪ ಮನೆಗೆ ಹೋಗಿ ನೀಟಾಗಿ ತೊಳಿಬೇಕು. ಇವಾಗ ಟೈಮ್ ಬಂದು ಎಂಟು ನಲ್ವತ್ತೆಂಟು ಆಯ್ತು. ಮನೆಯಿಂದ ಮೂರು ಕಿತ ಫೋನ್ ಮಾಡವ್ರೆ ಆಲ್ರೆಡಿ. ಆರ್ಡ್ರು ನಮ್ಮ ಏರಿಯಾ ಸೈಡ್ ಯಾವ್ದಾದ್ರು ಬಿದ್ದರೆ ಚೆನ್ನಾಗಿರುತ್ತೆ. ಹೋಮ್ ಲೊಕೇಶನು ಹಾಕ್ಕೊಂತೀನಿ. ಹೋಮ್ ಲೊಕೇಶನ್ ಇದರಲ್ಲಿ ಹಾಕೋದ್ರಿಂದ ಬೀಳತ್ತಾ ಇಲ್ವಾ ಅಂತ ಏನೂ ಗೊತ್ತಿಲ್ಲ ಗುರು. ನನಗಂತೂ ಡೌಟ್ ಐತೆ ಬೀಳತ್ತಾ ಇಲ್ಲ ಅಂತ. ಹೋಮ್ ಲೊಕೇಶನ್ ಸೈಡು ಇಲ್ಲಿ ನೋಡಿ, ಏನು ಕೆಲಸನ ಮಾಡ್ತಾ ಇಲ್ವಲ್ಲ ಗುರು. ಎಲ್ಲಪ್ಪ ಇದು ಡ್ರಾಪು? ಈ ಕಡೆ ನೋಡಿ, ಈ ಕಡೆ ಬೀಳ್ತೈತೆ. ನಾನು ಮನೆ ಸೈಡ್ ಹಾಕಿದ್ದೀನಿ, ಮನೆ ಸೈಡೇ ಬೀಳ್ತಾ ಇಲ್ಲ. ಡೆಲ್ಲಿ, ಬೆಂಗಳೂರು. ಇಲ್ಲಿ ನೋಡಿ, ಮೂರು ಕಿಲೋಮೀಟರ್ಗೆ ನೂರ ಅರವತ್ತು ರೂಪಾಯಿ ಗುರು. ಏನು ಗುರು ರೇಟ್ ಇದು ಯಪ್ಪ, ಒಳ್ಳೆ ರೇಟ್ ಕೊಡ್ತಾವನೆ. ಈ ತರ ರೇಟ್ ಕೊಡ್ವೆ, ಈ ತರ ರೇಟ್ ಡೈಲಿ ಕೊಟ್ರೆ ಮಾತ್ರ ಸಾಕದಾಗಿರತ್ತೆ. ಬೆಂಕಿ ಅನ್ಕೊಳ್ಳಿ ಊಬರ್ ಇವತ್ತು ಮಾತ್ರ. ನಾನು ಯಾವಾಗೂ ಮಾಡಿಲ್ಲ ಗುರು ಇಷ್ಟೊಂದು ರೇಟ್ ಕೊಟ್ಟಿರೋದು, ನಾನು ನೋಡೇ ಇಲ್ಲ. ಇದಕ್ಕೂ ಕೊಡಲ್ಲ ಗುರು ಇಷ್ಟೊಂದು ರೇಟು, ಯಾವ ಕಾರ್ಗೂ ಕೊಡಲ್ಲ ಇಷ್ಟೊಂದು ರೇಟು. ಯಾವ ಕೊಡ್ತಾನೆ ಹೇಳಿ? ಹನ್ನೆರಡು ಕಿಲೋಮೀಟರ್ಗೆ ನಾ ಹದಿಮೂರು ಕಿಲೋಮೀಟರ್ಗೆ ನಾನ್ನೂರು ರೂಪಾಯಿ ಯಾವನ್ ಕೊಡ್ತಾನಪ್ಪ? ಇಲ್ಲಿ ನೋಡಿ, ಇದ್ರಲ್ಲಿ ಬೀಳ್ತೈತೆ. Pickup one point eight, drop one point two one ಐತೆ. ನಮ್ಮ ಏರಿಯಾ ಈ ಕಡೆ ಬರುತ್ತೆ. ಪಿಕಪ್ ಎಲ್ಲಿ? ಪಿಕಪ್ ಎರಡು ಕಿಲೋಮೀಟ್ರು, ಡ್ರಾಪು ಆರು ಕಿಲೋಮೀಟ್ರು. ಇದಕ್ಕೆ ಬಂದು ಎಷ್ಟು ಕೊಡ್ತಾವನೆ? ಓ ನಾನ್ನೂರು ರೂಪಾಯಿ. ಎಲ್ಲಪ್ಪ ಡ್ರಾಪ್ ಇದು? ಓ ಯಪ್ಪ, ಯಲಹಂಕ ಈ ಕಡೆ ಈ ಕಡೆ ಕೊಟ್ಟವನ ತಿರ್ಗಾ ನೋಡಿ. ಹದಿಮೂರು ಕಿಲೋಮೀಟ್ರಿಗೆ, ಹದಿಮೂರು ಕಿಲೋಮೀಟ್ರ್ ನೋಡಿದ್ರ ಎಷ್ಟು ಕೊಟ್ಟಿದೆ ಅಂತ.
ಹದಿಮೂರು ಕಿಲೋಮೀಟ್ರಿಗೆ ನಾನ್ನೂರ ನಲ್ವತ್ತು ಕೊಟ್ಟಿದ್ದೆ. ಇವಾಗ ತಾನೇ ಹೇಳ್ತಾ ಇದ್ದೆ, ಇದಕ್ಕೂ ಕೊಟ್ಟಿರಲ್ಲ ಗುರು ಈ ಥರ ರೇಟು, ಕಾರ್ಗೂ ಕೊಡಲ್ಲ ಈ ಥರ ರೇಟು, ಆ ಥರ ರೇಟ್ ಕೊಡ್ತಾವನೆ. ಇದು ಆ ಕಡೆ ಕೊಡ್ತಾವನೆ ನೋಡಿ, ಆರು ಕಿಲೋಮೀಟ್ರಿಗೆ ಇನ್ನೂರ ನಲ್ವತ್ತೆರಡು ರೂಪಾಯಿ ಕೊಡ್ತಾವನೆ. ನಾನು ಫೇಕ್ ಏನೋ ಅನ್ಕೊಂಡಿದ್ದೆ, ಹೋಗಿ ಡ್ರಾಪ್ ಮಾಡಿದ್ಮೇಲೆ ಗೊತ್ತಾಯ್ತು ರಿಯಲ್ ಆಗೇ ಕೊಡ್ತಾವನೆ ಅಂತೇಳಿ. ಯಪ್ಪ ಸಾಕಾದಾಗ ಕೊಡ್ತಾವನೆ. ಈ ಥರ ರೇಟ್ ಡೈಲಿ ಕೊಡು ಗುರು ನೀನು, ಡೈಲಿ ಕೊಟ್ಟರೆ ನಾವು ಕೋಟ್ಯಾಧೀಶ್ವರ ಆಗ್ಬಿಡ್ತೀವಿ ನಮ್ಮ. ಓಕೆ, ಇವಾಗ ನಮ್ಮ ಏರಿಯಾ ಸೈಡ್ ಯಾವುದಾದ್ರು ಬೀಳುತ್ತೆ ನೋಡೋಣ. ನಮ್ಮ ಏರಿಯಾ ಸೈಡ್ ಯಾವುದು ಬಿದ್ದಿಲ್ಲ, ಬಿದ್ಮೇಲೆ ಸಿಗ್ತೀನಿ ಬನ್ನಿ. Guys, one lakh challenge day five ಇವತ್ತು ಎಷ್ಟಾಗೈತೆ ಅಂತ ತೋರಿಸ್ತೀನಿ. ಇದರಲ್ಲಿ ನೋಡ್ಬೋದು, ರ್ಯಾಪಿಡೋದಲ್ಲಿ ನಾನ್ನೂರ ಎಂಬತ್ತ ಎರಡು ರೂಪಾಯಿ, ಐನೂರ ಇಟ್ಕೊಳ್ಳಿ ರ್ಯಾಪಿಡೋದಲ್ಲಿ. ಮತ್ತು ಓಲಾದಲ್ಲಿ ಒಂದು ಆರ್ಡರ್ ಮಾಡಿದ್ದೆ ಐನೂರು ರೂಪಾಯಿ, ನಾನ್ನೂರೈವತ್ತು ಎಷ್ಟು ಮಾಡಿದ್ದೆ. ಅದು ಓಲಾ ಓಪನೇ ಆಗ್ತಾಯಿಲ್ಲ. ಇದರಲ್ಲಿ ನೋಡ್ಬೋದು ಊಬರಲ್ಲಿ ಎರಡು ಸಾವಿರದ ಎರಡು ಸಾವಿರದ ನೂರ ಅರವತ್ತಾರು ರೂಪಾಯಿ ಮಾಡಿದ್ದೀನಿ ಗುರು. ಇದೇ ಫಸ್ಟ್ ಟೈಮ್ ಎರಡು ಸಾವಿರ ಮಾಡಿರೋದು ಇದರಲ್ಲಿ. ಇಲ್ಲಿ ನೋಡ್ಬೋದು ಎಷ್ಟು, ಆರು ಟ್ರಿಪ್ ಅಷ್ಟೇ, ಆರು ಟ್ರಿಪ್ಗೆ ಎರಡು ಸಾವಿರದ ನೂರ ಅರವತ್ತಾರು ರೂಪಾಯಿ ಆಗೈತೆ. ಲಾಸ್ಟ್ ಆರ್ಡ್ರ್ ನಮ್ಮ ಏರಿಯಾ ಸೈಡ್ ಒಂದು ಕೊಟ್ಟೆ, ಅದಕ್ಕೆ ನಮ್ಮ ಏರಿಯಾ ಸೈಡ್ ಬಂದೆ. ಹತ್ತು ಕಿಲೋಮೀಟ್ರಿಗೆ ಎಷ್ಟು ಎಷ್ಟು ಕಿಲೋಮೀಟ್ರ್ ಇದು? ಹ್ಞೂ ಇಲ್ಲಿ ನೋಡ್ಬೋದು ಎಂಟು ಕಿಲೋಮೀಟ್ರಿಗೆ ಇನ್ನೂರ ಎಪ್ಪತ್ತ್ಮೂರು ರೂಪಾಯಿ ಕೊಟ್ಟ. ಪರವಾಗಿಲ್ಲ ಗುರು, ಊಬರ್ ಇವತ್ತು ಮಸ್ತ್ ಮಸ್ತ್ ಆರ್ಡ್ರ್ ಕೊಟ್ಟವನೆ. ಇಲ್ಲಿ ನೋಡ್ಬೋದು ಹದಿನೈದು ಕಿಲೋಮೀಟ್ರಿಗೆ ನಾನ್ನೂರ ಎಂಬತ್ತೈದು ನಾಲ್ಕು ರೂಪಾಯಿ, ಮತ್ತು ಹದಿಮೂರು ಕಿಲೋಮೀಟ್ರಿಗೆ ನಾನ್ನೂರ ಮೂವತ್ತು ರೂಪಾಯಿ, ಹತ್ತೊಂಬತ್ತು ಕಿಲೋಮೀಟ್ರಿಗೆ ನಾನ್ನೂರ ಇಪ್ಪತ್ತಾರು ರೂಪಾಯಿ, ಮತ್ತು ಹದಿನಾರು ಕಿ ಎಷ್ಟು ಹದಿನಾರು ಹದಿನಾರು ಕಿಲೋಮೀಟ್ರಿಗೆ ಮುನ್ನೂರ ಹದಿನೇಳು ರೂಪಾಯಿ, ಮತ್ತು ಹನ್ನೆರಡು ಕಿಲೋಮೀಟ್ರಿಗೆ ಇನ್ನೂರ ಮೂವತ್ತೆರಡು ರೂಪಾಯಿ. ಪರವಾಗಿಲ್ವಲ್ಲ ಒಂಥರ ಆರ್ಡ್ರ್, ಏನಂತಾರೆ ನೀವು ಕಮೆಂಟ್ ಹಾಕಿರಿ. ಓಲಾದಲ್ಲಿ ಬಂದ್ಬಿಟ್ಟು ಮಾಡಿದ್ದೆ, ಅದು ಓಲಾ ಓಪನ್ನೇ ಆಗ್ತಾಯಿಲ್ಲ. ಊಬರಲ್ಲಿ ಎರಡು ಸಾವಿರದ ಹದಿನಾರು ನೋಡ್ಬೋದು, ಇಲ್ಲಿ ಹಾಕಿರ್ತೀನಿ ಕ್ಯಾಲ್ಕುಲೇಟು. ಇದು ರ್ಯಾಪಿಡೋ, ಇದು ಓಲಾದಲ್ಲಿ. ಓಲಾದು ಓಪನ್ನೇ ಆಗ್ತಾಯಿಲ್ಲ ಗುರು, ಎಷ್ಟು ಮಾಡಿದೆ ಅಂತಲೂ ಓಪನ್ನೇ ಆಗ್ತಾಯಿಲ್ಲ. ಇದು ಬೈಕ್ ಟ್ಯಾಕ್ಸಿ ಐತೆ, ಗಾಡಿದು ಬೈಕ್ ಟ್ಯಾಕ್ಸಿ ಐತೆ, ಆಟೋ ಟ್ಯಾಕ್ಸಿ ಇಲ್ಲ. ಆಟೋದು ರಿಮೂವ್ ಆಗಿಬಿಟ್ಟೈತೆ, ಅದು ಆ್ಯಡ್ ಮಾಡಬೇಕು, ಮಾಡೋಣ. ರ್ಯಾಪಿಡೋದಲ್ಲಿ ಮಾಡಿರೋದು, ರ್ಯಾಪಿಡೋ ಮತ್ತು ಊಬರ್ ಅಷ್ಟೇ ಇವತ್ತು ನನ್ನ ಅರ್ನಿಂಗ್ಸು. ನೀವೇನಂತೀರ ಕಮೆಂಟ್ ಹಾಕಿರಿ ಇವತ್ತಿನ ಅರ್ನಿಂಗ್ಸ್ ಬಗ್ಗೆ. ಒಂಥರ ಖುಷಿ ಆಗ್ತೈತೆ ಇವತ್ತಿನ ಅರ್ನಿಂಗ್ಸ್ ನೋಡಿ. ಇದೇನಿದು ಸಾವಿರದ ಒಂಬೈನೂರ ಮೂವತ್ತ್ಮೂರು, ಏನು ನೈಸ್ ಅಂತ ಏನೋ ಬಂದೈತೆ. ಓಕೆ, ಇವತ್ತಿನ ಅರ್ನಿಂಗ್ಸು ಮೂರು ಸಾವಿರದ ಮೂರು ಸಾವಿರದ ನೂರ ಹದಿನಾರು ರೂಪಾಯಿ ಇವತ್ತಿನ ಅರ್ನಿಂಗ್ಸು. ಇದ್ರ ಬಗ್ಗೆ ನೀವೇನಂತೀರ ಕಮೆಂಟ್ ಹಾಕಿರಿ. ಈ ಥರ ಡೈಲಿಗಿನ ಏನಾದರೂ ಊಬರಲ್ಲಿ ಈ ಥರನೇ ಬಿತ್ತು ಅಂದರೆ ಲ್ಯಾಟ್ರಿ ಫುಲ್ ಜಾಲಿ ಜಾಲಿ. ಇವತ್ತು ಏನೋ ಒಂದು ಇದೈತೆ ಗುರು, ಅಂದರೆ ಏನೋ ಇವತ್ತೊಂದು ಲಕ್ ಅನ್ಕೊಳ್ಳಿ, ಲಕ್ಕಲ್ಲಿ ಮಾಡ್ಬಿಟ್ಟಿದ್ದೀನಿ. ಅದು ಎಷ್ಟು ಟೈಮ್ ವೇಸ್ಟ್ ಮಾಡಿದೆ ಗೊತ್ತಾ, ಮಧ್ಯಾಹ್ನ ಟೈಮಲ್ಲೆಲ್ಲ ಆರ್ಡ್ರೇ ಇರಲಿಲ್ಲ. ಆದರೂ ಇದು ಕೊಟ್ಟಿರೋದೇ ಸಾಯಂಕಾಲ ನನಗೆ, ಸಾಯಂಕಾಲ ಟೈಮಲ್ಲಿ ಮಾಡಿರೋದು ನಾನು ಇಷ್ಟೊಂದು. ನನಗೆ ಸೈಕಾಗ್ಬಿಟ್ಟೆ ನಾನು, ಏನಪ್ಪ ಇಷ್ಟೊಂದೆಲ್ಲ ಮಾಡಿಬಿಟ್ಟಿದ್ದೆ ನಾನು ಊಬರಲ್ಲಿ ಅಂತೇಳಿ. ಹಾಂ ಪರವಾಗಿಲ್ಲ, ನೀವೇನಂತೀರ ಕಮೆಂಟ್ ಹಾಕಿ ಊಬರಲ್ಲಿ. ನನಗೆ ಆ ರೇಟ್ ಮಾತ್ರ ಭಯಂಕರ ಇಷ್ಟ ಆಯಿತು ಗುರು. ಇನ್ನೂ ಒಳ್ಳೆ ಒಳ್ಳೆ ರೇಟ್ ಕೊಟ್ಟ. ಏನು ಮಾಡಿದೆ, ಹದಿನಾರು ಕಿಲೋಮೀಟ್ರಿಗೆ ಐನೂರು ರೂಪಾಯಿ ಆರುನೂರು ರೂಪಾಯಿ ಆ ಥರ ಎಲ್ಲ ಕೊಟ್ಟ. ಪಿಕಪ್ ಹತ್ರ ಹೋಗಿದ ತಕ್ಷಣ ಮಾಡ್ತಾರೆ ಕ್ಯಾನ್ಸಲ್ ಮಾಡ್ತಾಯಿದ್ರು. ಆಮೇಲೆ ಕಸ್ಟಮರ್ ಒಬ್ಬರು ಕ್ಯಾನ್ಸಲ್ ಮಾಡಿದ್ರು ಡ್ಯೂಟಿನ, ತಿರ್ಗಾ ಅವರೇ ಬುಕ್ ಮಾಡಿದ್ರು. ಅಲ್ಲೋಗಿ ಕೇಳಿದೆ ಏನಕ್ಕೆ ಈ ಥರ ಕ್ಯಾನ್ಸಲ್ ಮಾಡಿದ್ರು ಅಂದರೆ, ರ್ಯಾಪಿಡೋದಲ್ಲಿ ಬಂದ್ಬಿಟ್ಟು ಕಮ್ಮಿ ತೋರಿಸ್ತೈತೆ, ಊಬರಲ್ಲಿ ಜಾಸ್ತಿ ಡಬಲ್ ತೋರಿಸ್ತೈತೆ ಅದಕ್ಕೆ ಅಂತ ಹೇಳಿದ್ರು. ಮೇಡಮ್ ಅದು ಹಂಗೆ ರ್ಯಾಪಿಡೋದಲ್ಲಿ ಯಾರು ಎತ್ಕೊತಾ ಇಲ್ಲ ಇವಾಗ, ಅದಕ್ಕೆ ಎಲ್ಲ ಊಬರು ಶಿಫ್ಟ್ ಆಗವ್ರೆ ಅಂತ ಹೇಳಿದೆ. ಅದಕ್ಕೆ ಹ್ಞೂ ಸರ್ ಯಾರು ಎತ್ಕೊತಾ ಇಲ್ಲ, ಎತ್ಕೊತಾರೆ ಬಟ್ ಕ್ಯಾನ್ಸಲ್ ಮಾಡ್ತಾರೆ, ಅದಕ್ಕೆ ಊಬರ್ ಬುಕ್ ಮಾಡಿದೆ, ಡಬಲ್ ಪೇಮೆಂಟ್ ಇದು, ಅದರಿಂದನೇ ಕ್ಯಾನ್ಸಲ್ ಮಾಡಿದ್ದು ಅಂತ ಹೇಳಿದ್ರು. ಸರಿ ಮೇಡಮ್ ಅಂತೇಳಿ ಅವರು ಸಾರಿ ಎಲ್ಲ ಕೇಳಿದ್ರು. ಓಕೆ ಅಂತ ಪರವಾಗಿಲ್ಲ ಅಂತ ಹೇಳ್ಕೊಂಡು ನಾನು ಅಲ್ಲಿ ಡ್ರಾಪ್ ಮಾಡಿ ಅಲ್ಲಿಂದ ನಮ್ಮ ಏರಿಯಾ ಸೈಡ್ ಬಂದೆ. ನನಗಂತೂ ನಿದ್ದೆ ಬರ್ತೈತೆ ಗುರು. ಟೈಮ್ ನೋಡ್ಬೋದು ಹನ್ನೊಂದು ಇಪ್ಪತ್ತೆರಡು ಆಗೈತೆ. ಮನೆಯಿಂದ ಫೋನ್ ಮೇಲೆ ಫೋನ್ ಮಾಡ್ತವ್ರೆ, ಇನ್ನೂ ಊಟ ಮಾಡಿಲ್ಲ. ಇನ್ನೇನು ಮನೆ ಹತ್ರನೇ ಬಂದಿದ್ದೀನಿ, ನಿಯರ್ ಬೈ ಮನೆ ಹತ್ರನೇ ಇದ್ದೀನಿ. ಇವತ್ತಿನ ಅರ್ನಿಂಗ್ಸ್ ಇಷ್ಟು. ಇದ್ರ ಬಗ್ಗೆ ನೀವೇನಂತ ಒಂದು ಕಮೆಂಟ್ ಹಾಕಿರಿ. ಆದಷ್ಟು ಹೆಂಗೈತೆ ಏನಂತ ಕಂಟೆಂಟು ಕಮೆಂಟ್ ಹಾಕಿರಿ, ಮಿಸ್ ಮಾಡಿದಿರ ಕೆಳಗೆ. ಇದ್ರ ಬಗ್ಗೆ ನೀವೇನಂತ ಒಂದು ಕಮೆಂಟ್ ಹಾಕಿರಿ ಹೇಳ್ತಾ ಈ ವಿಡಿಯೋಲಿ ಮುಗಿಸ್ತೀನಿ. ನೀವೇ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.